ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು, ಎಲ್ಲಿವರೆಗೂ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಹೇಳಿ ಸರ್, ಏನಾಗ್ಯದ, ಯಾವ ವಿಚಾರಕ್ಕೆ ಧರಣಿ ಮಾಡತ್ತೀರಿ ಇಲ್ಲಿ?
ಸರ, ನಮ್ಮ ಹೆಸರು ಪ್ರವೀಣ್ ಕುಮಾರ್ ಮಡಿವಾಳಪ್ಪ ಹಳ್ಳಿ ಅತ್ಯಾಚನ್ರ. ನಾನು ರಾಂಪುರ ಗ್ರಾಮ ಪಂಚಾಯತ್ PA Ganihara 8ನೇ ವಾರ್ಡಿನ ಸದಸ್ಯ. ನಾವು ಈ ಧರಣಿ ಸತ್ಯಾಗ್ರಹ ಕುಂದ್ರಲಕ್ಕೆ ಕಾರಣ ಕಲ್ಮೇಶ್ ಜಾನ್ಮಟ್ಟಿ ಅತ್ಯಾಚಿನ ಹಿಂದೆ ನಮ್ಮ PDO ಇದ್ದರು, ಒಬ್ಬರು PDO, ಭ್ರಷ್ಟ PDO. ಅವನ ಸಂಬಂಧ ನಾವು ಇಲ್ಲಿ ಧರಣಿ ಸತ್ಯಾಗ್ರಹ ಕೂತೀವಿ. ನಮ್ಮ ಎಲ್ಲ ಪಂಚಾಯತ್ ವ್ಯಾಪ್ತಿಯೊಳಗೆ ಏನೇನು ಬರ್ತಾವೆ ಹಳ್ಳಿಗಳು ಎಲ್ಲ ಇಟ್ಟು ಬೋಗಸ್ ಬಿಲ್ ಮಾಡ್ಕೊಂಡು ಚಿನ್ರ ಎತ್ತಂಗಡಿ ಆಗ್ಯಾನ. ನಾವು ಹೊಸದಾಗಿ ಬಂದಂಥ PDO ಬರೋಬ್ಬರಿ ಇವತ್ತಿಗೆ ಮಿತಿಗೆ ಒಂದು ತಿಂಗಳಾಯಿತು, ಇನ್ನೂ ಅವರು ಚಾರ್ಜ್ ಕೊಟ್ಟಿಲ್ಲ ಅವರಿಗೆ. ಒಂದು ಗೌರ್ಮೆಂಟ್ ರೂಲ್ಸ್ ಪಾಲನೆ ಮಾಡಿಲ್ಲ ಅವರು. ಮೇಲಾಗಿ 15 ಲಕ್ಷ ರೂಪಾಯಿಗಟ್ಟಲೆ ದುಡ್ಡು ತಗೊಂಡು ಅದು ದುಡ್ಡಿನ ನಾವು ವಿಚಾರಣೆಗೆ ಐತೆ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಎಲ್ಲ ಕಡೆ ನಾವು ಮನವಿ ಮಾಡ್ಕೊಂಡೀವಿ. ಯಾರು ಇವರು ತಾಲೂಕು ಪಂಚಾಯತಿ ಆಫೀಸರ್ಗಳನ್ನು ನಮ್ಗೆ ರೆಸ್ಪಾನ್ಸ್ ಮಾಡಿಲ್ಲ, ಜಿಲ್ಲಾ ಪಂಚಾಯತಿ ಆಫೀಸರು ರೆಸ್ಪಾನ್ಸ್ ಮಾಡಿಲ್ಲ. ಈ ಮೂಲಕ ನಿಮ್ಮ ಮೀಡಿಯಾದವ್ರ ಮೂಲಕ ನಾವು ಮಾತಾಡೋದೇನಂದ್ರೆ, ಒಟ್ಟು ಏನೂ ಊರೊಳಗೆ ನಮ್ಗೆ ಈ ಸದ್ದ ನಮ್ಮ ಪಂಚಾಯತಿ ವ್ಯಾಪ್ತಿಯೊಳಗೆ ಬರುವಂಥ ಹಳ್ಳಿಗಳದಾಗ ಒಟ್ಟು ಏನೂ ಒಂದು ಯಾವುದೇ ಒಂದು ಅಭಿವೃದ್ಧಿ ಕಾರ್ಯ ಆಗಿಲ್ಲ. ಈಗ ಕಡೆ ಹುಳ ಅಂತರೂ ಸಿಕ್ಕಾಪಟ್ಟೆ ಆಗಿಬಿಟ್ಟಾವ, ಗಟ್ರಗಳು ಎಲ್ಲ ತುಂಬಿ ನಿಂತಾವ. ಜನರು ಬಂದು ನಮಗೆ ಕೇಳಕತ್ತಾರ, ಇದು ಏನಪ್ಪ ನಮ್ಗೆ ಕಡೆ ಹುಳ ಕಂಡ್ರಾಪಟ್ಟಿ ಆಗ್ಯಾವ, ಗಟ್ರ ನಿಂತು ನಾರ್ಲಕತ್ತದ, ಎಲ್ಲ ನಮ್ಗೆ ಹೊಲಸಾಗ್ಯದ ಊರ, ಸ್ವಚ್ಛ ಮಾಡ್ಸಿರತ್ತೆ ಐಸಿನ್ರ. ಇಡೀ 26 ಮಂದಿ ಸದಸ್ಯರು ಫೋನ್ ಹಚ್ಚಿದ್ರೆ ಯಾರ ಫೋನ್ಯಾಗೂ ಅವ್ರು ರೆಸ್ಪಾನ್ಸ್ ಮಾಡಲ್ಲಾಗ್ಯಾರ. ಈಗ ಬಂದು PDOಗೆ ಚಾರ್ಜೇ ಇಲ್ಲ, ನಾವು ಏನು ಕೇಳ್ಬೇಕು ಅವ್ರಿಗೆ? ಏನು ಕೇಳಪ್ಲೇನಿಲ್ಲ. ಅವ್ರಿಗೆ ಫೋನ್ ಹಚ್ಚಿದ್ರೆ ಫೋನ್ ಎತ್ತಲ್ಲ.
ಅಲ್ಲ, ಈ ಹೋರಾಟದಾಗ ಎಷ್ಟು ಮಂದಿ ನೀವು ಗ್ರಾಮ ಪಂಚಾಯತ್ ಸದಸ್ಯರು ಭಾಗವಹಿಸ್ಲತ್ತೀರ?
ಈಗ 4 ಜನ ಇವ್ರಿ ನಾವು.
26 ಜನ ಸದಸ್ಯರ ಪೈಕಿ ನೀವು 4 ಜನ ಹೋರಾಟ ಮಾಡ, ಇನ್ನು ಉಳಿದಂಥ ಸದಸ್ಯರು ಯಾಕೆ ನಿಮ್ಮ ಹೋರಾಟಕ್ಕೆ ಬೆಂಬಲ ಕೊಟ್ಟಿಲ್ಲ?
ಹಾಂ. ಅವ್ರು ಬಂದಿಲ್ಲ ರೀ, ಅವ್ರು ಅನಿವಾರ್ಯ ಕಾರಣಗಳಿಂದ ಬಂದಿಲ್ಲ ಅವರು. ನಮ್ಮದು ಹೋರಾಟ ಅಲ್ಲಕ್ಕೆ ಏನಾದ್ರಿ, ನಾವು ತಾಲೂಕು ಪಂಚಾಯತಿ ಅವರಿಗೆ ಮತ್ತು ಜಿಲ್ಲಾ ಪಂಚಾಯತಿ ಅವರಿಗೆ ನಮ್ಮದು ಮನವಿ ಅದ. ಕಲ್ಮೇಶ್ ಜಾನ್ಮಟ್ಟಿ ಅವರು ಮಾಡಿದಂಥ ಅಕ್ರಮಗಳನ್ನು ಸರಿಯಾಗಿ ತನಿಖೆ ಮಾಡಬೇಕು. ಮೇಲಾಗಿ ನಮ್ಮ ಊರೊಳಗೆ ಏನು ಸಮಸ್ಯೆಗಳವಲ್ಲ, ಆದಷ್ಟು ಬೇಗ ನಮ್ಗೆ ಇದು ಕೆಲಸ ಮಾಡಿಕೊಡ್ಬೇಕು. ಮತ್ತಿದ್ರ ಇವರು ಏನು 15 ಲಕ್ಷ ರೂಪಾಯಿಗಟ್ಟಲೆ ಏನು ಬೋಗಸ್ ಬಿಲ್ ಎತ್ತಾರಲ್ಲ, ಅವೆಲ್ಲ ಅವರು ಚಾಚು ತಪ್ಪದೆ ಒಂದು ತನಿಖೆ ಆಗ್ಬೇಕಂತ ನಾ ಈ ನಿಮ್ಮ ಮೂಲಕ ನಾ ಮನವಿ ಮಾಡ್ಕೋತೀನಿ.